ಅಪ್ಪ ಅಮ್ಮನಿಗೆ ಬೈದಾಗ ನೊಂದು ನಾನು ಅವನ ಮೇಲೆ ಕೈ ಮಾಡಿದ್ದು ಹೌದು. ಆತ್ಮೀಯ ಕಲಾಭಿಮಾನಿಗಳಿಗೆಲ್ಲ ನಮಸ್ಕಾರ. ನಾನು pradeep shetty narkali. ನಿನ್ನೆ ಎಲ್ಲರೂ ಸಮೀಪ ಹೊಡೆದಾಟ ಹೊಡೆದಾಟ ಅನ್ನೋದಕ್ಕಿಂತ ನಾನು ಹೊಡೆದದ್ದು ಹೌದು. ಅದಕ್ಕೆ ಕಾರಣ ವೇಷ ಮಾಡುವ ಅವ ಇವತ್ತು ಮಾಡಬೇಕಾದ ವೇಷವನ್ನು ಮಾಡಲಿಲ್ಲ. ಅದು ನಾನು ಹೀಗೆ ನ್ಯಾಚುರಲ್ ಆಗಿ ಎಂತಕ್ಕೆ ಮರ್ಯಾದೆ ಮಾಡಲಿಲ್ಲ, ಅದೊಂದು ಸನ್ನಿವೇಶ ಹಾಳಾಯ್ತಲ್ಲ ಅಂತ ಒಂದು ಮಾತು ಹೇಳಿದ್ದಕ್ಕೆ ಅವ ಅಪ್ಪ ತಪ್ಪ ತುಂಬ ನಾನ್ ವೆಜ್ ಮಾತಂತ ಹೇಳ್ಬೋದು, ತುಂಬ ಹೇಳಿದ. ಅದಕ್ಕೆ ಹಿರಿಯ ಕಲಾವಿದರುಗಳ ಸಾಕ್ಷಿ ಚೌಕಿಯಲ್ಲಿ. ಆವಾಗ ನಾನು ಏನು ಮಾತಾಡಲಿಲ್ಲ. ಯಾಕಂದರೆ ಒಂದು ಅವ ಬಣ್ಣದಲ್ಲಿದ್ದ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಚೌಕಿ ಗೆಜ್ಜೆ ಕಟ್ಟಿದ್ದ. ಅವನು ವೇಷ ತೊಡಗಿತ್ತು.
ಅಪ್ಪ ಅಮ್ಮನಿಗೆ ಬೈದಾಗ ನೊಂದು ನಾನು ಅವನ ಮೇಲೆ ಕೈ ಮಾಡಿದ್ದು ಹೌದು.
ನಾನು ಅಲ್ಲಿವರೆಗೆ ಮುಗ್ದು ಲಾಸ್ಟ್ ಮನೆ ಹೋಗುವಾಗಲೂ ಹೊರಗಡೆ ಮಾತಾಡೋ ಮಾರ್ರೆ ಅಂದೇ ಹೇಳಿದ್ದೆ.
ಆದರೆ ಅದೇ ವಿಚಾರವನ್ನು ಯಾರೋ ದೊಡ್ಡದು ಮಾಡೋದಕ್ಕೆ ಮುಂದುವರೆದಿದ್ದಾರೆ.
ಅದಕ್ಕೂ ಒಪ್ಪದಿದ್ದಾಗ ಎಂತಕ್ಕೆ ಹಿಂಗೆ ಅಂದಿದ್ದಾಗ ಮತ್ತೆ ಅದೇ ಮಾತುಗಳನ್ನ ನಮ್ಮ ಮೇಳದಲ್ಲಿ ನನಗಾಗದಿದ್ದವರು ಇದ್ದರು ಗೊತ್ತುಂಟು.
ನಾನು ಹೊಡೆದದ್ದು ಹೌದು.
ಅವ್ರು ಯಾರೋ ದೊಡ್ಡದು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವರು ಹಾಕುವವರು ಬರೀ 10 ಸೆಕೆಂಡ್ ವಿಡಿಯೋ ಯಾಕೆ ಹಾಕಿದ್ರು? ಹಿಂದಿನದ್ದು ಮುಂದಿನದ್ದೆಲ್ಲ ಹಾಕ್ಬೋದಿತ್ತಲ್ಲ. ಅದು ಗೊತ್ತಿಲ್ಲದೆ ಅಂದರೆ ಬೇಕು ಉದ್ದೇಶ ಪಟ್ಟು ಮಾಡಿದ ಕೆಲಸ ಇದು. ಅದು ಏನೇ ಇರಲಿ, ಕಲಾಭಿಮಾನಿಗಳಿಗೆ ಇದು ನೋವಾಗಿದ್ದರೆ ಕಲಾಭಿಮಾನಿಗಳಲ್ಲಿ ನಾನು ಕ್ಷಮೆ ಕೇಳ್ತಾ ಇದ್ದೇನೆ. ಇದು.